ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಜೇಷ್ಠ ಗೌರಿ ಆಹ್ವಾನ ಮತ್ತು ನಿನ್ನೆನೇ ನನಗೆ ತಿಳಿದದ್ದು ನಾನು ಮಾಡುವ ಪದ್ಧತಿ. ನಾನು ಕೇಳಿರ್ತೀನಿ ಹಿರಿಯರಿಗೆ, ಅವರು ಹೇಳಿದ್ದನ್ನು ಫಾಲೋ ಮಾಡ್ತಿರ್ತೀನಿ. ಮತ್ತು ನಿಮ್ಮ ಕಡೆ ಎಲ್ಲ ಬೇರೆ ಬೇರೆ ಟೈಪ್ ಇರ್ತದೆ, ನಿಮ್ಮ ಕಡೆ ಹ್ಯಾಂಗದನೋ ಹಂಗೆ ಮಾಡಿರಿ. ಮತ್ತು ಇವತ್ತಿನ ರಂಗೋಲಿ ಸ್ಟಾರ್ಟ್ ಆಗ್ಯದ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 5 ಗಂಟೆಗೆ 15 ನಿಮಿಷ ಅದ ರೀ. ಅಂದ್ರೆ 4:45 ಆಗ್ಯದ್ರಿ. ಇವತ್ತು ಒಂದು ಸ್ವಲ್ಪ ಲಘುನೇ ಎದ್ದೀವಿ. ಈಗಾಗಲೇ ನಂದು ಎಷ್ಟೆಲ್ಲ ಕೆಲಸ ಆಗ್ಯದ ಗೊತ್ತೇನ್ರಿ? ಮನಿ ಒರೆಸೋದಾಗ್ಯದ, ಎಲ್ಲ ಆಗ್ಯದ. ಈಗ ಹೊರಗಿಂದಿಷ್ಟು ಆಯಿತು ಅಂತಂದ್ರೆ ಮತ್ತು ನೆಕ್ಸ್ಟ್ ಒಂಚೂರು ಎಲ್ಲ ಲಕ್ಷ್ಮೀ ಪಾದ ಹಾಕೋದು ಎಲ್ಲ ನನ್ನ ಮಗಳಿಗೆ ಹೇಳೇನ್ರಿ. ಮನಿ ಒಳಗೆ ಇವತ್ತು ಲಕ್ಷ್ಮೀ ದೇವಿ ಪಾರ್ವತಿ ದೇವಿನ ಕರ್ಕೋತೀವಿ, ಅದ್ರ ಸಲುವಾಗಿ ಅದನ್ನೆಲ್ಲ ಡೆಕೋರೇಷನ್ ನೀನೇ ಮಾಡೋದಂತ ಹೇಳೀನಿ. ಅದನ್ನು ನನ್ನ ಮಗಳು ಮಾಡ್ತಾಳ್ರಿ. ನಂದೇನದ ರಂಗೋಲಿ ಹಾಕೋದು, ಮನಿ ಒರೆಸೋದು ಮತ್ತು ನನ್ನ ಪೂಜಾ ತಯಾರಿ, ಲಕ್ಷ್ಮೀ ದೇವಿ ತಯಾರಿ. ಇವತ್ತಂತೂ ಅಡುಗೆ ಅಷ್ಟೊಂದು ಏನು ಮಾಡಿಲ್ಲ. ಇವತ್ತು ಅನ್ನ ಪಾಯಸ ತವ್ವಿ ಇಷ್ಟ ಮಾಡಿದ್ದೆ, ವಿಡಿಯೋ ಅಂತೂ ಮಾಡಲಿಲ್ಲರಿ. ಇದು ಇವತ್ತು ಪೂಜಾದ್ದೇ ಇಷ್ಟೇ ಹಾಕಿಬಿಟ್ರಾಯ್ತು ಅಂತ ತಿಳ್ಕೊಂಡು ಅಷ್ಟೇ ಹಾಕೀನಿ. ಅಡುಗೆ ಮಾತ್ರ ಅನ್ನ ಪಾಯಸ ತವ್ವಿ ಇಷ್ಟ ಮಾಡಿದ್ದೆ ರೀ. ಭಾಳ ಫಾಸ್ಟಾಗಿ ಆಯಿತು. ಮತ್ತು ಇನ್ನೂ ಒಂದು, ಮತ್ತು ನಿನ್ನೆ ಕಮೆಂಟ್ಸ್ ರೀಡ್ ಮಾಡಿರ್ತೀರಿ ಆಲ್ಮೋಸ್ಟ್ ಎಲ್ಲರೂ ಗೊತ್ತದ. ಯಾಕಂದ್ರೆ ನೀವು ರೀಡ್ ಮಾಡ್ತೀರಿ ಅಂತ ನನಗೇನು ಅದ್ರ ಬಗ್ಗೆ ಏನೂ ಇಲ್ಲ ಅಬ್ಜೆಕ್ಷನ್. ಯಾಕಂದ್ರೆ ನೀವು ಎಲ್ಲ ನಮ್ಮ ಫ್ಯಾಮ್ಲಿಯರ್ಸೇ, ಅದಕ್ಕೆ ಎಷ್ಟೋ ಜನರು ಆನ್ಸರ್ ಮಾಡಿರ್ತೀರಿ, ಖುಷಿ ಆಗ್ತದೆ. ಗ್ಯಾಸ್ ಮೇಲೆ ಮಡಿಲಿ ಅಡುಗೆ ಬರುವುದಿಲ್ಲ ಅಂತ ಇದನ್ನು ಎಷ್ಟು ಮಂದಿ ನೀವು ಅಗ್ರಿ ಆಗ್ತೀರಿ? ನಿಮ್ಮ ಒಪಿನಿಯನ್ನು ನನಗೆ ಭಾಳ ಇಂಪಾರ್ಟೆಂಟ್ ಅದ ರೀ. ಯಾಕಂದ್ರೆ ಇದ್ರೊಳಗೆ ನಾವು ಅಷ್ಟೊಂದು ನುರ್ತವ್ರಲ್ಲ. ಮತ್ತು ದಿನನಿತ್ಯ ನಾವು ಏನೇ ಮಾಡಿದರೂ ಕೂಡ ದೇವರಿಗೆ ಅರ್ಪಣೆ ಮಾಡಿ ತಿನ್ನಬೇಕು ಅಂತದ. ಅದ್ರೊಳಗೆ ಹೋದ್ರೆ ಬಹಳ ಅದ ರೀ. ಏನೇ ಮಾಡಲಿ ನಾವು ಇವನ್ ಅದನ್ನು ದೇವರಿಗೆ ಅರ್ಪಣೆ ಮಾಡಿ ತಿಂದ್ರೆ ಅದರದ್ದು ಟೇಸ್ಟ ಬೇರೆ, ಅದು ನಮಗೆ ರಕ್ತ ಆಗ್ತದೆ, ಒಂದು ಒಳ್ಳೆಯ ಸಂಸ್ಕಾರ ರೀತಿಯಿಂದ ಹೋಗ್ತೀವಿ ಊಟ ಮಾಡಿದ್ದು ಅನ್ನೋದು ನನಗೆ ಗುರ್ತದ. ಈಗ ಗ್ಯಾಸ್ ಮೇಲೆ ಮಾಡಿದ್ದು ದೇವರ ನೈವೇದ್ಯಕ್ಕೆ ಬರುವುದಿಲ್ಲ. ಕೆಲವೊಂದು ನಮಗೂ ಗುರ್ತವ, ದೊಡ್ಡ ದೇವ್ರ ನೈವೇದ್ಯಕ್ಕೆ ಗ್ಯಾಸ್ ಮೇಲೆ ಮಾಡಿದ್ದು ಬರಂಗಿಲ್ಲ. ಮತ್ತು ನೀವು ಎಲ್ಲ ಇದ್ರ ಮೇಲೆ ಮಾಡ್ತೀರೇನು, ಇಡ್ಲಿ ಒಲಿ ಮೇಲೆ ಒಲಿ ಮೇಲೆ ಮಾಡ್ತೀರಿ? ನನಗೆ ಅದನ್ನು ಬೇಕಾಗಿದ್ರಿ. ಯಾಕಂದ್ರೆ ಇದು ಮೊದಲಿನಿಂದಾನೇ ಕಮೆಂಟ್ಸು ಇಂಥವು ಕೆಲವೊಂದು ಇದ್ದೇ ಇರ್ತಾವೆ. ಯಾಕಂದ್ರೆ ನನಗೆ ಇದೊಂದು ಕ್ಯೂರಿಯಾಸಿಟಿ, ಎಲ್ಲರ ಮನೆಯಲ್ಲೂ ಇಡ್ಲಿ ಒಲಿ ಅವ ಏನು, ಎಲ್ಲರೂ ಒಲಿ ಮೇಲೆ ಮಾಡ್ತಾರೇನು? ಯಾಕಂದ್ರೆ ನಾವು ಅದನ್ನು ಫಾಲೋ ಮಾಡಿದ್ರಾಯ್ತು, ಇಷ್ಟೆಲ್ಲ ಮಾಡ್ತಿರ್ತೀವಂತ ಅದನ್ನು ಒಂದು 4ಕ್ಕೆ ಎದ್ರಾಗಂಗಿಲ್ಲ, ಇನ್ನು 3ಕ್ಕೆ ಎದ್ರ ಮಾಡಿದ್ರಾಯ್ತು ಅಂತ ಅನ್ನೋದೊಂದು ನಂದು ಒಪಿನಿಯನ್. ಅದಕ್ಕೆ ನೀವೆಲ್ಲ ಹೆಂಗೆ ಮಾಡ್ತೀರಿ? ಎಲ್ಲರೂ ಇದ್ರ ಮೇಲೆ ಮಾಡ್ತೀರಿ ಅನ್ನೋದು ಎಲ್ಲರೂ ಪ್ರಾಂಪ್ಟ್ಲಿ ಆನ್ಸರ್ ಮಾಡಿರಿ. ನೀವೆಲ್ಲರೂ ಇದು ಒಂದು ನನಗೆ ನಮ್ಮ ಫ್ಯಾಮ್ಲಿಯರ್ಸ್ ಅಂತ ತಿಳ್ಕೊಂಡು ಕೇಳಿಗತ್ತೀನಿ, ಯಾರೂ ಹೆಸಿಟೇಟ್ ಮಾಡ್ಕೋಬೇಡ್ರಿ. ಫ್ರೀ ಆ್ಯಂಡ್ ಫ್ರ್ಯಾಂಕ್ ಆಗಿ ನಂಗೆ ಹೇಳ್ರಿ ಕಮೆಂಟ್ ಮೂಲಕ.
ನಾವು ದಿನನಿತ್ಯ ಇಡ್ಲಿ ಒಲಿ ಮೇಲೆ ಮಾಡಿ ನೈವೇದ್ಯ ಮಾಡ್ತೀವಿ, ಅದನ್ನೂ ಹೇಳ್ರಿ, ಇಲ್ಲ ಗ್ಯಾಸ್ ಮೇಲೆ. ಯಾಕಂದ್ರೆ ನಾವು ಒಬ್ಬರ ಏನ, ನಾವು ಯಾಕೆ ಇಷ್ಟು ಸರಳವಾಗಿ ನಮ್ಮನ್ನು ಕ್ಯಾಚ್ ಮಾಡ್ತಾರೆ ಅಂದ್ರೆ ನನಗೆ ಅನ್ಸಿದ್ದು ಅದನ್ನೂ ಹೇಳ್ತೀನಿ ರೀ. ನಾವು ಏನೋ ಒಂದು ಸುಳ್ಳು ಯಾವುದನ್ನು ಮುಚ್ಚಿಡಂಗಿಲ್ಲ ನಮ್ಮ ವಿಡಿಯೋದಲ್ಲಿ, ಇದ್ದದ್ದನ್ನು ಇದ್ದ ಹಾಗೆ ತೋರಿಸ್ತೀವಲ್ಲ, ಅದಕ್ಕೆ ಅರೈಸ್ ಆಗ್ತಾವ ಕ್ವಶನ್ಸ್ ಅಂತ ಅನ್ಸದ. ಇನ್ನೂ ಒಂದ್ರಿ, ಹೆಂಗಿರ್ತಾವ ಗೊತ್ತೇನ್ರಿ, ಯಾರು ಬಹಳ ಕರೆಕ್ಟ್ ಇರ್ತಾರಲ್ರಿ, ಅಲ್ಲಿ ಎದುರಿಗಿನ ಮನುಷ್ಯ ಏನ್ ನೋಡ್ತಿರ್ತಾನಂದ್ರೆ ಇವರಲ್ಲಿ ತಪ್ಪು ಏನನ್ನ ಫೈಂಡ್ ಮಾಡೋಣ. ಬಹಳ ಕರೆಕ್ಟ್ ಇದ್ದವರಲ್ಲಿ ತಪ್ಪುಗಳನ್ನ ಹುಡುಕೋರು ಬಹಳ ಮಂದಿರಿ. ಆದ್ರೆ ನಾವು ಕೂಡ ಹೆಂಗಿದ್ದೀವಿ ಅನ್ನೋದು ಒಂದು ಕ್ವಶನ್ ನಾವು ಮಾಡಿಕೊಂಡ್ರೆ ಅಲ್ಲಿ ಸಡನ್ಲಿ ಆನ್ಸರ್ ಸಿಗ್ತದೆ. ಇದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ನಾವು ಕೂಡ ಇನ್ನೊಬ್ಬರಲ್ಲಿ ತಪ್ಪನ್ನ ಹುಡುಕುವುದಕ್ಕಿಂತ ಇವರಲ್ಲಿ ನಾನೇನು ಮಾಡುವುದಿಲ್ಲ ಅಂತ ಒಂದು ಕ್ವಶನ್ ಕೇಳಿದ್ರೆ ಅದಕ್ಕೂ 10 ಆನ್ಸರ್ಗಳು ನಿಂತಿರ್ತಾವ್ರಿ. ಯಾವುದೇ ಕಡೆ ಹೋಗ್ರಿ ನೀವು, ಒಳ್ಳೇದಾಯ್ತು ಕೆಟ್ಟದ್ದಾಯ್ತು, ನಾವು ಒಬ್ಬ ಮನುಷ್ಯನನ್ನ ಮುಂದಿದ್ದ ಮನುಷ್ಯನಿಗೆ ಇವರಲ್ಲಿ ಇರುವಂಥದ್ದು ನನ್ನಲ್ಲಿ ಏನಿಲ್ಲ ಅಂತ ಒಂದು ಗುಡ್ ವೇ ಒಳಗೂ ವಿಚಾರ ಮಾಡಿದ್ರೆ ಅಲ್ಲಿಯೂ ಒಂದು 10 ಕ್ವಶನ್ಸ್ ಇರ್ತಾವ, ಆನ್ಸರು ಇರ್ತಾವ. ಅದೇ ಒಂದು ಕೆಟ್ಟದ್ರಲ್ಲಿಯೂ ಇಷ್ಟು ಕೆಟ್ಟ ನಾ ಇದ್ದೀನ ಅಂತಂದಾಗ ಅಲ್ಲಿಯೂ 10 ಆನ್ಸರ್ ರೆಡಿ ಇರ್ತಾವ. ಬೇಕಿದ್ರೆ ನೀವು ಸೆಲ್ಫ್ ಇದನ್ನ ಚೆಕ್ ಮಾಡ್ಕೊಂಡು ನೋಡ್ರಿ, ನಿಮಗೆ ಅನಿಸ್ತದ್ರಿ. ಯಾಕಂದ್ರೆ ಇಂಥದ್ದು ನಾನು ಕೂಡ ಒಂದು ಟೀಚರ್ ವೃತ್ತಿಯಲ್ಲಿ ಇರೋದ್ರಿಂದ ಇದು ಯಾವಾಗಿಂದ ಅದ ರೀ, ಗ್ಯಾಸ್ ಮೇಲೆ ಬರಂಗಿಲ್ಲ, ಬರುವುದಿಲ್ಲ ಗೊತ್ತದ. ದೊಡ್ಡ ದೇವ್ರಿದ್ರ ನಮ್ಮ ಮನೆಯೊಳಗೆ ದೊಡ್ಡ ದೇವ್ರಿಲ್ಲ. ಅವಾಗ ನಾನು ಎಷ್ಟೊಂದು ಸರಿ ಆನ್ಸರ್ ಮಾಡೀನಿ. ಆದರೂ ನಾನು ಲೈವ್ ಬಂದಾಗ ಎಲ್ರಿಗೂ ಕೇಳ್ಬೇಕಂತೀನಿ, ನೆನಪಾಗಂಗಿಲ್ಲ ರೀ ಎಲ್ಲರಿಗೂ. ನೀವು ಹೆಂಗಿದ್ದೀರಿ, ನಾವು ಹೆಂಗಿದ್ದೀರಿ ಅಂತ ಎಲ್ಲರೂ ಮಾತಾಡೋದ್ರೊಳಗೆ ನಾವು ಟೈಮ್ ಕಳೆದು ಬಿಡ್ತೀವಿ. ಅದಕ್ಕೆ ನೀವು ಎಲ್ಲ ಏನು ಇಡ್ಲಿ ಒಲಿ ಮೇಲೆ ಮಾಡ್ತೀರೋ ಒಲಿ ಮೇಲೆ ಮಾಡ್ತೀರೋ ಹೆಂಗೆ ಅಂಥೇಳಿ ಬೇಕಾಗ್ಯದ್ರಿ. ಈಗ ನಾನು ನಮ್ಮ ಧಾರವಾಡ ಮನೆ ನಿಮಗೆ ತೋರಿಸ್ತೀನಿ ಒಂದು ಸರಿ. ನಮ್ಮ ಧಾರವಾಡ ಮನೆ ಒಳಗಂತೂ ಅಂದ್ರೆ ನಮ್ಮ ತವ್ರ ಮನೆ ದೊಡ್ಡಪ್ಪನ ಮನೆ ಒಳಗೆ ನಮ್ಮ ಕಾಕು ಯಾವಾಗಲೂ ಇಡ್ಲಿ ಒಲಿ ಮೇಲೆ ಮಾಡೋದು ನೋಡೇವ್ರಿ ನಾವು. ಗ್ಯಾಸ್ ಅನ್ನೋದು ಅವ್ರ ಮನ್ಯಾಗ ಬರೀ ಏನದ ಇದಕ್ಕಷ್ಟೇ, ಚಾಕ್ ನಾವು ಟಿಫಿನ್ ಮಾಡ್ಕೊಳಿಕ್ಕೆ ಮತ್ತು ಸಾಯಂಕಾಲ ನಮಗೆಲ್ಲ ಊಟಕ್ಕೆ ಏನ್ರ ಬೇಕಾದ್ರೆ ಅನ್ನಕ್ಕೆ ಇಟ್ಕೊಳ್ಳೋದು ಇಂಥವಷ್ಟೇ. ಆದ್ರೆ ದಿನನಿತ್ಯ ನಮ್ಮ ಕಾಕು ಅಂತೂ ಇಡ್ಲಿ ಒಲಿ ಇರ್ಲಾರ್ದೆ ಅವರು ಊಟನೇ ಮಾಡಿಲ್ರಿ. ನಾವು ನೋಡಿಯೂ ಇಲ್ಲ. ಬರ್ಷನ್ ಮೇಲೆ ಮಾಡಿದ್ದವರು ಊಟ ಮಾಡಿದ್ದು ಟಿಲ್ ಟುಡೇ ಇವತ್ತಿಗೂ ನಾವು ನೋಡಿಲ್ರಿ. ಹುಟ್ಟಿದಾಗಿಂದ ಇಲ್ಲಿವರೆಗೂ ನಾವು ನೋಡಿಲ್ಲ. ನೀವೆಲ್ಲ ಹಾಗೆ ಫಾಲೋ ಮಾಡ್ತೀರೇನು ಅದನ್ನು ಬೇಕು. ಯಾಕಂದ್ರೆ ನಮ್ಮಲ್ಲೂ ಇದ್ದಾರ್ರಿ, ನಮ್ಮ ಕಾಕೂನ್ ಮನ್ಯಾಗಿನಷ್ಟು ಮಾಡಿದಷ್ಟು ನಮಗೆಲ್ಲ ಒಂದು ಚೂರು ಮಾಡ್ಲಿಕ್ಕೆ ಆಗಂಗಿಲ್ಲ. ಇದ್ದದರಲ್ಲಿಯೇ ಅವರನ್ನು ನೋಡಿ ಕೆಲವೊಂದನ್ನು ಕೇಳಿ ಫಾಲೋ ಮಾಡ್ತಿರ್ತೀವಿ. ನೋಡ್ರಿ, ನನ್ನ ಮಗಳು ಲಕ್ಷ್ಮೀ ಪಾದ ತೆಗಿಲಿಕತ್ತಾಳ, ಪೇಂಟ್ಲೇನೆ ಹಾಕ್ಬಿಟ್ಟಾಳ ನೋಡ್ರಿ. ಏನೋ ಒಂದು ಮಾಡಂದ್ರೆ ಎರಡೆರಡು ಕೆಲಸಗಳು ಇರಲಿ, ಬೇಡ ಅನ್ನೋ ಹಂಗಿಲ್ಲ. ಮಕ್ಕಳಿಗೆ ಅವರವರ ಖುಷಿಗೆ ತಕ್ಕಂತೆ ಬಿಡುವುದ್ರಿ, ಅವರವ್ರ ಇಷ್ಟದಂತೆ. ಯಾಕಂದ್ರೆ ಎಲ್ಲದರಲ್ಲಿಯೂ ಒಂದು ಖುಷಿ ಇರ್ತಂತ, ಅದನ್ನು ಫೈಂಡ್ ಮಾಡ್ಬೇಕ್ರಿ. ಇನ್ನೊಬ್ಬರ ಮಿಸ್ಟೇಕನ್ನು ಫೈಂಡ್ ಮಾಡಿ ಖುಷಿ ಪಡುವುದಕ್ಕಿಂತ ಇನ್ನೊಬ್ಬರಲ್ಲಿ ಇರುವಂತಹ ಒಳ್ಳೆಯತನವನ್ನು, ಅವರಲ್ಲಿ ಇರುವ ಒಳ್ಳೆಯ ಗುಣವನ್ನು, ಅವರಲ್ಲಿ ಇರುವ ಟ್ಯಾಲೆಂಟ್ಗೆ ನಾವು ಮಹತ್ವನ ಕೊಟ್ವಿ ಅಂತಂದ್ರೆ ಅವರಲ್ಲಿ ಎಷ್ಟು ಅದನ್ನು ಟ್ಯಾಲೆಂಟು ಅಷ್ಟು ಡಬಲ್ ನಮಗಾಗ್ತದ ಅನ್ನೋದು ನನ್ನ ಒಪಿನಿಯನ್ ರೀ. ನೋಡ್ರಿ, ಇಷ್ಟೆಲ್ಲ ಅಲಂಕಾರ ಏನೇನೋ ಭಾಳ ಮಾಡ್ಯಾಳ. ಇರಲಿ, ಮಕ್ಕಳಿಗೆ ಒಂಚೂರು ಕೋಆಪ್ರೇಷನ್ ಮಾಡೋಣ ಅಂತ ಹೇಳ್ತಾ, ಮತ್ತು ನಾನು ಇಷ್ಟೋ ತನಕ ಹೇಳಿದ್ನಲ್ಲ, ಯಾರಿಗೆ ಪರ್ಟಿಕ್ಯುಲರ್ ಆಗಿ ಅನ್ಬೇಕು ಅಂತ ಹೇಳಿಲ್ರಿ. ನೀವೆಲ್ಲ ಹೆಂಗೆ ಮಾಡ್ತೀರಿ ಅನ್ನೋ ಒಂದು ಕ್ಯೂರಿಯಾಸಿಟಿಯಿಂದ ಇದನ್ನು ಕೇಳದೆ, ಯಾರೂ ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಯಾರಿಗೂ ಇದು ಪಾಯಿಂಟ್ ಔಟ್ ಮಾಡಿ ಅನ್ಬೇಕು, ಯಾರಿಗೆ ಹರ್ಟ್ ಮಾಡಬೇಕು ಅನ್ನುವ ಒಂದು ಕಾಳಷ್ಟು ನನ್ನ ಹತ್ರ ಇಲ್ಲ ರೀ. ನಾನಂತೂ ಯಾವುದ್ರ ಮೇಲೆ ಅಡುಗೆ ಮಾಡಿರ್ತೀನಿ, ಏನು ಮಾಡಿರ್ತೀನಿ ಎಲ್ಲಾನು ನಿಮಗೆ ತೋರಿಸೇ ಇರ್ತೀನಿ, ನೀವು ನೋಡೇ ಇರ್ತೀರಿ. ಮತ್ತು ನಾಳೆ ಅಂತೂ ಅಷ್ಟಮಿ ಅದ ರೀ, ಎಲ್ಲ ಸಿಕ್ಕಾಪಟ್ಟೆ ಅಡುಗೆ ಎಲ್ಲ ಇಳಿಬೇಕು. ಇವತ್ತು ಸಾಯಂಕಾಲನೇ ಎಲ್ಲ ನಾನು ರೆಡಿ ಮಾಡಿ ಇಟ್ಕೋತೀನಿ ರೀ. ರೆಡಿ ಮಾಡಿ ಅಂದ್ರೆ ಮತ್ತು ಕಣಕ ಗಿಣಕ ನಾದಿ ಇಟ್ಕೋತೀನಿ ಅಂತ ತಿಳ್ಕೊಬೇಡ್ರಿ. ಇವತ್ತೇ ಎಲ್ಲ ಹಿಟ್ಟು ಎಲ್ಲ ಹಾಕಿ ಬುಟ್ಟಿ ಒಳಗೆ, ಬೋಗೋಣಿ ಒಳಗೆ ಹಾಕಿ ರೆಡಿ ಇಟ್ಕೊಳ್ಳೋದು ನೋಡ್ರಿ. ನೋಡ್ರಿ, ನನ್ನ ಮಗಳು ಏನೇನೋ ಅದೇನೋ ಎಲಿ ಗಿಡ ಹಚ್ಚಿ ಏನೋ ರೆಡಿ ಮಾಡ್ಲಿಕತ್ತಾಳ. ಇನ್ನೇನದ, ಜ್ಯೇಷ್ಠ ಗೌರಿ ಆಹ್ವಾನ ಮಾಡೋಣಂತ ಬರ್ರಿ.
ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನ ಉಪಹಾರ ಕಾಲಕ್ಕೆ ನಿತ್ಯ, ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ನಮ್ದು ಪಾರಾಯಣಿ, ನೀನೆ ಕೇಳುತ್ತ ಬಂದು, ಏನು ಪುಣ್ಯವೇ ನಂದು ಪಾರಾಯಣಿ, ನೀನೆ ಇಲ್ಲದೆ ಉಚ್ಚ ಸ್ಥಾನದೊಳಗೆ ಕೊಡು, ಬಾರೆ ವೆಂಕಟ.
ಹಿಂಗೆ ಮನೆ ಒಳಗೆ ಬರ್ಬೇಕಾದ್ರೆ ಗಂಗೆ ಬಂದ್ಲು, ಗೌರಿ ಬಂದ್ಲು, ಗಂಗೆ ಬಂದಳು, ಗೌರಿ ಬಂದ್ಲು ಅನ್ಕೋತ ಬರುದ್ರಿ. ಅಷ್ಟು ಬಂದಮೇಲೆ ಅರ್ಶಿಣ ಬೇರು ತಗೊಂಡು ಇದನ್ನು ತೇಯುದ್ರಿ. ಅರಿಶಿನ ಅದು ಸ್ವಲ್ಪ ಹಾಲು ನೀರು ಮಾಡಿಕೊಂಡು ತೇಯ್ಕೊಳ್ಳೋದು. ಯಾಕಂದ್ರೆ ಇದು ಏನು ನಾವು ದಾರಕ್ಕೆ ಹಚ್ತೀವಲ್ರಿ, ಸ್ವಲ್ಪ ಅರಿಶಿನ, ಯಾಕಂದ್ರೆ ಸ್ವಲ್ಪ ಕುಂಕುಮ ಹಾಕಿ ಬೇಡ್ಕೊಂಡು ತೇಯ್ಕೊಂಡು ಹಚ್ಚುದ್ರಿ. ಆದ್ರೆ ಒಂಚೂರು ವೈಟ್ ಇರಬಾರ್ದಂತ್ರಿ. ಫುಲ್ ಇದನ್ನ ದಾರ ಏನದ ಫುಲ್ ಅದು ಹಸಿ ಆಗ್ಬೇಕ್ರಿ. ಇದ್ರೊಳಗೆ ನಾವೇನು ತೇಯ್ಕೊಂಡಿರ್ತೀವಲ್ಲ ಅರ್ಶಿಣ ಬೇರು ತಗೊಂಡು ಸಾಣಿ ಕಲ್ಲೊಳಗೆ ಸ್ವಲ್ಪ ಹಾಲು ನೀರು ಮತ್ತು ಅರಿಶಿನ ಕುಂಕುಮ ಏರಿಸಿ ತೇಯ್ದಿರ್ತೀವಿ. ಅರಿಶಿನ ಪ್ರಮಾಣ ಕಡಿಮೆ, ಕುಂಕುಮ ಸ್ವಲ್ಪ ಜಾಸ್ತಿ ಹಾಕಿರ್ತೀವಿ. ಯಾಕಂದ್ರೆ ಅರಿಶಿಣ ಬೇರ್ದಿಂದ ನಾವು ಇದನ್ನು ತೇಯ್ತಿರ್ತೀವಲ್ರಿ, ಹಿಂಗಾಗಿ ಬಹಳ ಚಂದ ಕಲರ್ ಬರ್ತಾವ್ರಿ 2 ದಿವಸ ಆದ್ಮೇಲೆ ಇವು. ಈಗೇನದ ಒಂದು ಚೂರು ಅವು ಬಿಳಿ ಉಳಿಬಾರ್ದ್ರಿ, ಫುಲ್ ಅದನ್ನ ನೆನಿಬೇಕು ಅದ್ರೊಳಗೆ. ಹಂಗೆ ಚಂದಾಗಿ ಸಾವಕಾಶ ಹಚ್ಬೇಕ್ರಿ. ಈಗೆಲ್ಲಾನು ಇದ್ರೊಳಗೆ ನಾನು ಹಚ್ಚಿ ಇಡ್ಲಿಕತ್ತೀನಿ ರೀ. ನಾನು ಇದೇ ಎರಡನೇ ವರ್ಷ ರೀ ಈಗ ಮಾಡ್ಲಿಕತ್ತಿದ್ದನ. ಎರಡನೇ ವರ್ಷ ಸಕ್ಸಸ್ಫುಲಿ ಆಗ್ಲಿಕತ್ತದ, ಖುಷಿ ಆಗ್ತದ. ಏನೋ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡೋದ್ರಿಂದ ಮಕ್ಕಳಿಗೂ ಗೊತ್ತಾಗ್ತವ. ಈಗ ನನ್ನ ಮಕ್ಕಳಿಗೆ ಎಲ್ಲ ಗೊತ್ತಾಗಿದ್ರಿ 2 ವರ್ಷನಾಗೆ ಏನೇನು ಅಂತೇಳಿ. ನಿನ್ನೆ ನಾನು ಹೇಳಿದೆ, ನಾಳೆ ಏನದ ಲಘು ಹೇಳ್ಬೇಕು ಒಂಚೂರು, ಹಿಂಗೆಲ್ಲ ಮಾಡೋದಿರ್ತದ ಅಂತ ಹೇಳಿ. ನನ್ನ ಮಗಳು ಇನ್ನೊಬ್ಬಾಕಿ ಊರಿಗೆ ಹೋಗ್ಯಾಳ್ರಿ, ಈಗ ಒಬ್ಬಾಕನೇ ಆಗ್ಯಾಳ. ಆದ್ರೂ ಕೂಡ ಈಕಿನೂ ನನಗೆ ಬಹಳ ಹೆಲ್ಪ್ ಮಾಡಿದ್ಲು. ಯಾಕಂದ್ರೆ ಒಬ್ಬರಿಂದ ಅಂತಂದ್ರೆ ಬಹಳ ಲೇಟ್ ಆಗ್ತದ್ರಿ. ನೀವೆಲ್ಲ ಅಂತಿರ್ತಿರಲ್ಲ, ನಿಮ್ದು ಎಷ್ಟು ಲಘು ಆಗ್ತದ, ನಂದು ಯಾಕೆ ಲೇಟ್ ಆಗ್ತದ ಅಂತೇಳಿ ನೀವು ಒಬ್ಬೊಬ್ಬರೇ ಮಾಡ್ಕೋತಿರ್ತೀರಿ. ನನಗೇನದ ಮಕ್ಕಳು ಹೆಲ್ಪ್ ಮಾಡ್ತಾರೆ ಎವ್ರಿ ಟೈಮ್ ಇಲ್ರಿ, ಕೆಲವೊಂದು ಸಾರಿ ಅಷ್ಟೇ. ಯಾಕಂದ್ರೆ ಅವ್ರದ್ದು ಏನಿಲ್ಲ ಎಕ್ಸಾಮ್ ಅದ, ಇಂಟರ್ನಲ್ಸು ಅದು ಇದು 108 ಇರ್ತಾವ. ಅವಾಗ ನಾನೇ ಒಬ್ಬಾಕನೆ ಮಾಡ್ಕೋಬೇಕಾಗ್ತದೆ. ಮೊನ್ನೆ ಹಬ್ಬ ರೀ, ನಾ ಒಬ್ಬಾಕನೆ ಮಾಡಿದ್ದೆ ನೋಡಿದ್ರಿಲ್ಲ, ಮನೆಯೊಳಗೂ ಹಂಗೆ ಲಕ್ಷ್ಮೀ ಶೋಭಾನ ಎಲ್ಲ ಇಟ್ಕೊಂಡಿದ್ದೆ. ಅವಾಗ ನಾನು ಒಬ್ಬಾಕನೆ ಪ್ರಿಪೇರ್ ಮಾಡ್ಕೊಂಡಿದ್ದು. ಆದ್ರೆ ಒಬ್ಬರಿಗೆ ಅಂದ್ರೆ ಏನಾಗ್ತದ್ರಿ, ಭಾಳ ಟಯರ್ಡ್ ಆಗ್ತದೆ ನೋಡ್ರಿ. ಇವು ನಮ್ಮ ನವ್ಯಂದು ನೈನಂದು ಒಂದೊಂದು ಬೇರೆ ಬೇರೆ ಸುತ್ತಿಡ್ತೀನಿ, ನಮ್ದಿಷ್ಟು ಬೇರೆ ಸುತ್ತಿಡ್ತೀನಿ. ಮತ್ತು ನಮ್ಮ ನಾದ್ನಿ ಮಗಳದ್ದು ಆಕಿಂದಿಷ್ಟವ, ಆಕಿನ್ನೂ ಒಂದ್ರೊಳಗೆ ಅಷ್ಟು ಏನದ ಒಂದು ಬ್ಯಾರೆನೇ ಸುತ್ತಿಟ್ಟಿನ್ರಿ. ಮತ್ತು ಈ ಗಿಂಡಿಗೆ ಏನದ ಒಂದು ಕಡೆ ಶ್ರೀಕಾರ, ಸ್ವಸ್ತಿಕ, ಈ ಕಡೆ ಶಂಖ, ಚಕ್ರ, ಪದ್ಮ ಇವೆಲ್ಲ ಹಾಕಿ ರೆಡಿ ಮಾಡ್ಲಿಕತ್ತೀನಿ ರೀ. ಅದನ್ನು ಕೂಡ ನಾನು ಅರಿಶಿನ ಕುಂಕುಮ ಮತ್ತು ಗಂಧದ್ಲೇನೆ ಬರಿಲಿಕತ್ತೀನಿ. ನಾವು ಹೆಂಗೆ ಅಲಂಕಾರ ಮಾಡಿದ್ರು ನಡೀತದ್ರಿ. ಒಬ್ಬೊಬ್ಬರು ಪೇಂಟು ಅವೆಲ್ಲ ಸುಣ್ಣ ಬಣ್ಣದಿಂದ ಹಚ್ತಾರ, ಅದನ್ನು ಚಂದ. ನಾನು ಮಾತ್ರ ಶ್ರೀಗಂಧ ಮತ್ತು ಅರಿಶಿನ ಕುಂಕುಮದಿಂದ ಹಚ್ಚಲಿಕತ್ತೀನಿ. ಮತ್ತು ನಿನ್ನೆ ಕಮೆಂಟ್ಸ್ ರೀಡ್ ಮಾಡಿದೆ, ಸಾಯಂಕಾಲ ಏನೋ ಒಬ್ಬೊಬ್ಬರು ಕ್ಷಣ ಕೊಡ್ತಾರಂತ ಗೌರಿನ ಗೋಧೂಳಿ ಮುಹೂರ್ತ, ಅದು ಕೂಡ ಒಳ್ಳೇದ. ಗೋಧೂಳಿ ಮುಹೂರ್ತ ಮತ್ತು ಮುಂಜಾನೆ ಎರಡೂ ಒಳ್ಳೆಯದೇ. ನಿಮಗೆ ಯಾವ್ದು ಅನುಕೂಲ ಆಗ್ತದ ಅದನ್ನು ಮಾಡ್ರಿ. ಅದು ಅಲ್ಲದೆ ಅವರವರ ಪದ್ಧತಿ ಪ್ರಕಾರ ಅವರವರ ಹಬ್ಬಗಳು ಅಷ್ಟರೊಳಗೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತಾವ್ರಿ. ಇದು ಮಾತ್ರ ಭಾಳ ಭಾಳ ಚೇಂಜ್ ಇರ್ತದ್ರಿ ಒಂದೊಂದು ಕಡೆ.
ಒಬ್ಬೊಬ್ರನ್ನ ಕೇಳ್ರಿ, ಒಂದೊಂದು ಟೈಪ್ ಬೇರೆನೇ ಹೇಳ್ತಾರ. ನಮ್ಮದು ನಾ ಹೆಂಗೆ ಮಾಡಿದೆ ಅಂತೂ ನಿಮ್ಮ ಕಣ್ಣು ಮುಂದೆ ನೀವು ನೋಡ್ತೀರಿ, ಅದಕ್ಕೂ ಎಲ್ಲರೂ ಆನ್ಸರ್ ಮಾಡ್ತೀರಿ. ಇಷ್ಟದ ನೋಡ್ರಿ ನಮ್ಮದು. ಇದ್ರೊಳಗೆ ಏನದ, ಅರಿಶಿನ, ಕುಂಕುಮ, ಬಳಿ, ಕಾಲುಂಗುರ ಮತ್ತು ಲಕ್ಷ್ಮೀ ಕಾಯಿನು, ಅಕ್ಕಿ ಎಲ್ಲ ಹಾಕಿ ತುಂಬಿಸಿರ್ತೀನಿ ರೀ. ಅಡಿಕೆ ಬೆಟ್ಟ ಎಲ್ಲಾನೇ ಹಾಕುದ್ರಿ. ಹಾಕಿ ಇದೇನು ನಾವು ದಾರಗಳನ್ನೆಲ್ಲ ಎಲೆಯೊಳಗೆ ಚೆಂದಾಗಿ ಹಾಕಿ ಇಟ್ಕೊಂಡೇನಲ್ರಿ, ಅದನ್ನು ಅಷ್ಟು ಇಟ್ಟು ಮುಚ್ಚಿಡೋದ್ರಿ. ಮತ್ತು ದೇವಿನ ಪೂಜೆ ಮಾಡೋದ್ರಿ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ ಜಗನ್ಮಾತೆ.
ಪೀತಾಂಬರ ನಿರಿಗೆಗಳಲಿಯುತ ಜಗಿ ಜಗಿಸುತ್ತ ಹೊಳೆಯುತ್ತಲಿ ತೋಟ ಕಂಚು. ಸಡಗರದಿಂದಲೇ ಕುಡಿಯ ಕುಂಕುಮ ಹಚ್ಚಿ ಒಡೆಯ ವೆಂಕೋಬನ ಮಡದಿಗೆ ಆರತಿ ಬೆಳಗ್ಗೆ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.